ಕರಿಯ ಕೂದಲ್ಗೆ ಕೆಂಪನ ಬಣ್ಣ ಹಚ್ಚಿ ಅಭಿಷಳ ಧೂಳ. ಹೌದು ಮಾವ ಅಂದರ ಮುತ್ಯ ಎದ್ದ ನಿಂತ ಹೊಡಿತನ ಸೀಳ. ಕುಣಿತಾಳೋ ಕುಣಿತಾಳೋ ನೆಲಕ ಕಾಲ ಹತ್ತ ಕುಣಿತಾಳೋ, ಜಿಗಿತಾಳೋ ಜಿಗಿತಾಳೋ ಜಿಂಗಿ ಜಿಗಿದಂಗ ಜಿಗಿತಾಳೋ. ಕುಣಿತಾಳೋ ಕುಣಿತಾಳೋ ನೆಲಕ ಕಾಲ ಹತ್ತ ಕುಣಿತಾಳೋ, ಜಿಗಿತಾಳೋ ಜಿಗಿತಾಳೋ ಜಿಂಗಿ ಜಿಗಿದಂಗ ಜಿಗಿತಾಳೋ. ಮೇಕಪ್ ಮಾಡಕತ್ತ ಮಾಡಕತ್ತ ಹುಡುಗಿ ಬರಬರಿ ಒಂದೂವರೆ ತಾಸ.
ಬೇಕ.
ಇಕಿಯ ಮೈಕಪ್ ನೋಡಿ ಎದ್ದ ಓಡಿ ಹೊಂಟೈತಿ ಬಂದು ಕೂಸ.
ಎದಕ್ಕ?
ಮಜಾ ಮಾಡಾಕ.
ಪೌಡರ ಹಚ್ಚು ಪೌಡರ ಕ್ಯಾರಂ ಬೋರ್ಡ ಆಡ್ತಾವ ನಮ್ಮ ಹುಡುಗೂರ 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 ಹುಟ್ಟುವಾಗ ಹುಟ್ಟೇವ ಸುಂದರ. ಪೌಡರ ಹಚ್ಚು ಪೌಡರ ಕ್ಯಾರಂ ಬೋರ್ಡ ಆಡ್ತಾವ ನಮ್ಮ ಹುಡುಗೂರ. ಹುಡುಗೂರಂಗ ಪ್ಯಾಶನ್ ಮಾಡಕ ತಂದಾಳ ಹದಿನಾರ ಡ್ರೆಸ್.
ಹೌದ್ ಮತ್ತ.
ಒಂದೊಂದ ಡ್ರೆಸ್ ಒಂದೊಂದ ತರ ಕಾಣತಾಳ ಈ ಪೀಸ. ಸೋ ನೈಸ ಸೋ ನೈಸ ಏನ ಗಿಚ್ಚಿ ಕುಣಿತಳ ಈ ಡ್ಯಾನ್ಸ. ಸೋ ನೈಸ ಸೋ ನೈಸ ಗಿಚ್ಚಿ ಗಿಲಿಗಿಲಿ ಹುಡುಗಿ ನಿನ್ನ ಡ್ಯಾನ್ಸ. ಸೋ ನೈಸ ಸೋ ನೈಸ ಏನ ಗಿಚ್ಚಿ ಹುಡುಗಿ ನಿನ್ನ ಡ್ಯಾನ್ಸ. ಕುಣಿತಾಳೋ ಕುಣಿತಾಳೋ ನೆಲಕ ಕಾಲ ಕುಣಿತಾಳೋ.
ಜಿಗಿತಾನೋ ಜಿಗಿತಾನೋ ಜಿಂಕಿ ಜಿಗಿದಂಗ ಜಿಗಿತಾನೋ.
ಈಕೆ ನೋಡಿದ್ರ ಹಾಡು ಭಾಳ ನೆನಪು ಬರ್ತಾವಪ್ಪ ನನಗೆ.
ಎಲ್ಲ ನೋಡು. ಯಾವುದದು?
ಗುಡಿ ಮ್ಯಾಲ ಗೋಪುರ ಹೊಳದಂಗ, ಎದಿ ಮ್ಯಾಲ ನೀ ಬಂದ ಕುಣದಂಗ, ನೆನಪಾಗತೈತಿ ಭ್ರಮೆಯಾಗತೈತಿ, ಗೊತ್ತಿರಲಾರದ ಊರಿಗೆ ಹೋಗತಿಂದಲ ನಾಳಿಗೆ, ಯಾರಿಗೆ ಯಾರು ಇಲ್ಲ,
ಏ ಹೌದು, ಹೌದು,
ಪ್ರೀತಿಸಿದಾಕಿ ಸಿಗಲಿಲ್ಲ ಯಾರಿಗೆ.
ಸಿಗ್ತಾಳ. ಏ ಹಗಲಿ ಬಂದ್ರ ಸಾಲಿಗೆ ಬರೋದು ಮರಿಬೇಡ್ರ ಮತ್ತ.
ಅಲ್ಲ ಮೇಡಮ, ನೀವೇನು ಕೂತ್ ಪಾಠ ಮಾಡ್ತಿರೋ ಮನಗಿಸ್ ಪಾಠ ಮಾಡ್ತಿರೋ?
ಹೇಳಲ್ಲ ಸರ್. ಏ ನಿನಗೆ ಹೆಂಗ್ ಬೇಕು
ನನಗಂತೂ ಮನಗಿಸ್ ಪಾಠ ಮಾಡೋದು ಬೆಸ್ಟ್. ನಾನು
ಅಂದ್ರೆ ಎಲ್ಲಿ ಮನ್ಕೊಂಡ್ ಪ್ರಾಕ್ಟೀಸ್ ಮಾಡಿಲ್ ಕಾಣಿಸ್ತತಿ ಇದು ನೀನು.
ತಪ್ಪು ತಿಳ್ಕೊತಾರ ಒಪ್ಪ ಮಂದಿ ನಾವು. ಮನಗಿಸ್ ಪಾಠ ಮಾಡೋದಂದ್ರೆ ಯೋಗ.
ಓಹೋ, ಯೋಗ ಮಾಡಿಸ್ಬೇಕಾ ನಿನಗ?
ನಾವು ನೀವು ಏನ್ರ ನಮ್ಗೆ ಯೋಗ ಮಾಡಿಸಿದ್ದೆ ಅಂದ್ರೆ ಏನು ಬಾಡಿ ಐತಲ್ಲ ಇದು ಒಂದು ಸೇಪಿಗೆ ಬರ್ತೈತಿ.
ಹಾ, ಏನೈತಿ?
ಅದಕ್ಕೆ ನಮ್ಗೆ ಮನಗಿಸ್ ಪಾಠ ಮಾಡ್ರಿ.
ಮೇಡಮರ, ಅವನ ಮಾತು ಏನು ಕೇಳ್ತೀರಿ?
ಆಯ್ತಾಯ್ತು.
ಹೊತ್ತಾಗೈತಿಲ್ಲ ನಿಮ್ಗೆ ಸಾಲಿ ಕಲ್ಸೋದ?
ಹ್ಞೂ ಮರಯ್ಯ, ನನಗೂ ನಾನು ಸ್ವಲ್ಪ ಕೆಲ್ಸ ಐತಿ, ಬರ್ತೀನಂತ ನೀನ್ ನಡ್.
ನಡ್ರಿ ಮತ್ತೆ ಎದಕ್ಕೆ? ಹಾಂ, ಹೋಯ್ ಬರ್ರಿ. ನಂದು ಅಟ್ಟು ನೀರು ಹಾಸಿ ಬರ್ತೀನಿ ರೀ ನಾನು. ತಂಡ್ಯಾ ಬರಾತ್ರಿ ಅಟ್ ಹೊಲ್ರಿ.
ನಾವು ಇಂಗ್ಲೀಷ್ ಪಿಕ್ಚರ್ ನೋಡ್ತೇವೆ ಇನ್ನು.
ಮೇಡಮ್ ಮೇಡಮ್
ಏ ಹೋಗಿ ಹೋಗಿ ಅದನ್ನ ಮಾಡಿ. ಅಲ್ಲ, ಇಂಗ್ಲೀಷ್ ನೋಡ್ತೀನಿ ಅಂತ ಹೇಳಿ ಅಂದ್ಕೂಡ್ಲೆ ಯೋಗ ಮಾಡೋದು ಯಾವಾಗ?
ಮೇಡಮ್,
ಯೋಗ ಮಾಡೋರು ಇಂಗ್ಲೀಷ್ ಪಿಕ್ಚರ್ ನೋಡಬಾರ್ದು.
ಮತ್ತು ನೀವು ನೋಡ್ತೀರಿ ರಾತ್ರಿ ಅದು ಹನ್ನೆರಡು ಗಂಟೆ ಮ್ಯಾಗ
ಏ ನಮ್ಗ ಎಲ್ಲ
ಅವ್ರು ಯೋಗ ಮಾಡಂಗಿಲ್ಲ, ಜಿಮ್ ಮಾಡ್ತಾರೆ ಜಿಮ್.
ಹೆಂಗದು ಮಾಡೋದು?
ಅಗ್ಗ ಏ ಹೇಳ್ತೀನಿ ನೋಡಿಲ್ಲ,
ನೀ ನಾಳೆ ಬಾ ಹೇಳ್ಕೊಡ್ತೀನಂತ.
ನಾಳೆ ಅಂದ್ರೆ ಮನಿ ಹಾಳ, ನನಗೆ ಇವತ್ತ ಬೇಕು.
ನೋಡಲೇ ಜಿಮ್ ಹೆಂಗತ್ತ. ಹಾ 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 ಅತ್ತ ಜಿಮ್ ಮಾಡ್ದಾರ ಅವ್ರು. ಆಯ್ತು, ಹೊಕ್ಕಿನ ನಾ, ಬಾಯ್ ಬಾ, ಕೆಲಸ ಐತಿ.
ಏ ಬಾಯ್.
ಬಾಯ್.
ಥೂ ಇವನು. ಅಲ್ಲ, ಒಬ್ಬ ನೋಡಿದ್ರ ಸಾಲಿ ಕಲಸ ಅಂತಾನ, ಇನ್ನೊಬ್ಬ ನೋಡ್ರಿ ಯೋಗ ಮಾಡಿಸ ಅಂತಾನ. ಛೇ ಛೇ ಛೇ, ಏನು ಕಲಸುದು?
ಹಳ್ಳದಂಡಿ ಹೊಲ.